ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಬಂಡಿ ಓಟದ ಸ್ಪರ್ಧೆ ಪ್ರಥಮ ಸ್ಥಾನ ಪಡೆದ ಆಂಧ್ರದ ಅನಂತಪುರ ಅಗಸ್ತ್ಯ ಮತ್ತು ಬೀರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಧ್ಯೇಯವಾಕ್ಯದಲ್ಲಿ ಶ್ರೀ ಊರಮ್ಮ ದೇವಿ ಜಾತ್ರೆ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ರೈತರ ಜೋಡಿ ಬೇಸಾಯ ಎತ್ತಿನ ಬಂಡಿ ಓಟದ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಆಂಧ್ರ ಪ್ರದೇಶದ ಅನಂತಪುರದ ಅಗಸ್ತ್ಯ ಹಾಗೂ ಬೀರ ಜೋಡೆತ್ತುಗಳು ಪ್ರಥಮ ಸ್ಥಾನವನ್ನು ಪಡೆದುಕೊಂಡವು. ಕೂಡ್ಲಿಗಿ ಪಟ್ಟಣದ ವಾಲ್ಮೀಕಿ ಸಮುದಾಯದ ಯುವ ಮುಖಂಡರಾದ ಕುಸ್ತಿ ದುರ್ಗಣ್ಣ ಹಾಗೂ ಸ್ನೇಹಿತರು ಮತ್ತು ಪಟ್ಟಣದ ಸಕಲ ದೈವಸ್ಥರ ಸಹಯೋಗದಲ್ಲಿ ಪಟ್ಟಣದ ಹೊರವಲಯ ಹೊಸಪೇಟೆ ರಸ್ತೆಯಲ್ಲಿ ದಿವಂಗತ ಗುಳಿಗಿನಾಗರಾಜರವರ ಹೊಲದಲ್ಲಿ ಓಟದ ಸ್ಪರ್ಧೆ ಜರುಗಿತು. ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್, ಮಾಜಿ ಸಚಿವರಾದ ಶ್ರೀರಾಮುಲು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ಪಟ್ಟಣದ ಹಿರಿಯರು, ಗಣ್ಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧೆಡೆಗಳಿಂದ ಒಟ್ಟು 47 ಜೋಡೆತ್ತುಗಳು ಬಂಡಿ ಸಮೇತ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಸ್ಪರ್ಧೆಯ ನಿಯಮಾನುಸಾರ ಪ್ರಥಮ ಸ್ಥಾನ ಗಳಿಸಿದವರಿಗೆ 1,00,101 ರೂಪಾಯಿ ನಗದು ಬಹುಮಾನವನ್ನು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಅಗಸ್ತ್ಯ ಹಾಗೂ ಬೀರ ಎಂಬ ಜೋಡೆತ್ತುಗಳು ಪಡೆದುಕೊಂಡವು. ದ್ವಿತೀಯ ಬಹುಮಾನವನ್ನು ಕೂಡ್ಲಿಗಿಯ ಜಾಕಿ ಜೋಡೆತ್ತುಗಳು 50,101 ಪಡೆದುಕೊಂಡರೆ, ತೃತೀಯ ಬಹುಮಾನವನ್ನು ಕೂಡ್ಲಿಗಿಯ ಸೋಲಿಲ್ಲದ ಸರ್ದಾರ ಜೋಡೆತ್ತುಗಳು 25,101 ರೂಪಾಯಿಗಳನ್ನು ಪಡೆದುಕೊಂಡು ತಮ್ಮ ಮಾಲಕರನ್ನು ಸಂತುಷ್ಟಗೊಳಿಸಿದವು. ಉತ್ತಮವಾಗಿ ಸ್ಪರ್ಧೆ ನೀಡಿದ ಜೋಡೆತ್ತುಗಳಿಗೆ ಸಮಾಧಾನಕರ ಟ್ರೋಫಿ ನೀಡಲಾಯಿತು. ಸ್ಪರ್ಧೆಯ ಸಂಚಾಲಕರಾದ ದುರ್ಗಪ್ಪ ಕಾಯಿ ಕಡವ, ಕರಿವೀರಪ್ಪರ್ ವೀರೇಶ, ಕಾಯಿ ಕಡವ ವಿಜಯಕುಮಾರ್, ಪತ್ರೆಪ್ಪರ್ ವೀರೇಶ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ VG Rishabhendra, Kudligi.
ಎರಡು ಅಂಕಣದ ಹತ್ತಿರ ಬರಬೇಕು. ಮಾಲೀಕರು ಮತ್ತು ಎತ್ತುಗಳು ಬೇಗ ಬೇಗ.
ಮಾನ್ಯರೇ, ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ಇಲ್ಲಿ ಸೇರಿರುವ ಎಲ್ಲ ರೈತ ಬಂಧುಗಳೇ, ಇವತ್ತು ನಡೀತಿರುವ ಈ ಕಾರ್ಯಕ್ರಮ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ಊರಮ್ಮ ಜಾತ್ರೆಯ ಪ್ರಯುಕ್ತ ಆ ಊರಮ್ಮ ದೇವಿ ಎಲ್ಲರ ಮೇಲೆ ಕೃಪೆ ತೋರಿಸಿ ಒಳ್ಳೆಯ ಒಂದು ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಇವತ್ತೇನು ಮೊದಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಚಾಲನೆ ನೀಡಿದೆ. ಇದೇ ರೀತಿಯಾಗಿ ಎಲ್ಲಾ ಕಾರ್ಯಕ್ರಮಗಳು ಸುಗಮವಾಗಿ ನಡೀಲಿ. ಮತ್ತೆ ಶನಿವಾರ ನನಗನ್ಸೋ ಮಟ್ಟಿಗೆ ಕುರಿಯ ಒಂದು ಕಾರ್ಯಕ್ರಮ ಕೂಡ ಇದೆ, ಕುರಿ ಹುಂಡಿ ಕಾರ್ಯಕ್ರಮ.
ಈ ಒಂದು ಎತ್ತಿನ ಜೋಡಿನ ಕಾರ್ಯಕ್ರಮ ನಮ್ಮ ಕೂಡ್ಲಿಗಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನಡೀತಾ ಇದೆ. ಬಹಳ ಉತ್ಸಾಹದಲ್ಲಿ ಎಲ್ಲ ರೈತರು, ಯುವಕರೆಲ್ಲ ಪಾಲ್ಗೊಂಡಿದ್ದೀರಾ. ಸಮಾಧಾನದಿಂದ ಎಲ್ಲರ ಜೊತೆ ಸಹಕರಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೂಡ್ಲಿಗಿ ಹೆಸರು ಬರುವ ರೀತಿಯಲ್ಲಿ ತಾವೆಲ್ಲರೂ ನಡೆಸ್ಕೊಡ್ಬೇಕು ಅಂತ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ಇಂತಹ ಕಾರ್ಯಕ್ರಮಗಳ ಹಳ್ಳಿ ಆಟಗಳು ಬಹಳ ನೋಡಲು ಬಹಳ ಒಳ್ಳೆಯ ಕಾರ್ಯಕ್ರಮಗಳು, ನೋಡಲು ಸಿಗೋದು ಕಡಿಮೆ. ತಾವೆಲ್ಲರೂ ಬಹಳ ಉತ್ಸಾಹದಿಂದ ಬಂದಿದ್ದೀರಾ. ಸಮಾಧಾನದಿಂದ ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ. ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವ ದುರ್ಗಣ್ಣ ಮತ್ತು ಅವರ ತಂಡದವರಿಗೆ ಒಂದು ಶುಭಾಶಯಗಳನ್ನು ಹೇಳಿ ನನಗೆ ಈ ಸಂದರ್ಭದಲ್ಲಿ ಒಂದೆರಡು ಮಾತಿನ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ, ಸೌಂಡ್ ಸ್ವಲ್ಪ ಚೆಕ್ ಮಾಡಿ, ಏನಾಯ್ತು? ಏನ್ ಪ್ರಾಬ್ಲಮ್ ಅಣ್ಣ? ಜನರೇಟರ್
ಆವರಣದಲ್ಲಿ ಯಾರು ನಿಂತ್ಕೋಬಾರ್ದು, ದಯಮಾಡಿ ಅಣ್ಣ. ಅಣ್ಣ, ಆವರಣದಲ್ಲಿ ಯಾರು ನಿಂತ್ಕೋಬೇಡಿ ಅಣ್ಣ, ದಯಮಾಡಿ.
ಸರಿ.
ಅಣ್ಣ, ಆವರಣದಲ್ಲಿ ಯಾರು ನಿಂತ್ಕೋಬೇಡಿ, ದಯಮಾಡಿ. ಪೋಲ್ಸ್ ಆ ಕಡೆ ಅಣ್ಣ, ದಯಮಾಡಿ.
ದುರ್ಗಣ್ಣ, ಕುಸ್ತಿ ದುರ್ಗಪ್ಪನವರು ಬಾ ಅಣ್ಣ, ಸ್ಟಾರ್ಟ್ ಮಾಡ.
ಪ್ರಕಾಶ್ ಅಣ್ಣ, ಸ್ಟಾರ್ಟ್ ಆಗ್ತದೆ ಕಾರ್ಯಕ್ರಮ. ಡ್ರೋನ್ ಕಳಿಸು ಪ್ರಕಾಶ್ ಅಣ್ಣ.
ಸ್ವಲ್ಪ ಎಲ್ಲರೂ ಸೈಡಿಗೆ ಸರಿಬೇಕು, ಕಾರ್ಯಕ್ರಮ ಆರಂಭ ಆಗ್ತಾ ಇದೆ.
ಪ್ರಕಾಶ್ ಅಣ್ಣ, ದಯಮಾಡಿ ಡ್ರೋನ್ ಕಳಿಸು, ಕಾರ್ಯಕ್ರಮ ಚಾಲನೆ ನೀಡ್ತಾ ಇದ್ದಾರೆ.
ಸ್ವಲ್ಪ ವೇದಿಕೆ ಖಾಲಿ ಮಾಡ್ಬೇಕು ಎಲ್ಲರೂ ಕೂಡ. ಸ್ವಲ್ಪ.
ಒಂದು ಟಿಡಿಎಂ ಮಾಡೋದು. ಒಂದು ಟಿಡಿಎಂ ಮಾಡೋದು.